ಐದು ವರ್ಷಗಳ ಹಿಂದೆ ಕೊರೋನಾ ವೈರಸ್ ಎಲ್ಲಿಂದ ಹುಟ್ಟಿತೋ ಅಲ್ಲಿಂದಲೇ ಇನ್ನೊಂದು ಪ್ರಳಯಾಂತಕ ವೈರಸ್ ಹುಟ್ಟಿಕೊಂಡಿರೋದು ಆತಂಕಕಾರಿ ವಿಷಯವೇ. ಆದರೆ ಜನರು ಈ ಬಗ್ಗೆ ಹೆಚ್ಚು ಭಯಪಡುವ ಅಗತ್ಯ ಇಲ್ಲ. ಯಾಕೆಂದರೆ ಈಗಾಗಲೇ ಕೋವಿಡ್ನಿಂದ ಸಾಕಷ್ಟು ಪಾಠ ಕಲಿತಿರೋ ಆರೋಗ್ಯ ಇಲಾಖೆ ಮತ್ತು ಸರ್ಕಾರ ಈ ಬಗ್ಗೆ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಲು ಸಿದ್ಧತೆ ನಡೆಸಿದೆ. ಇನ್ನು ಈ ವೈರಸ್ ಕೂಡ ವೇಗವಾಗಿ ಹರಡುವ ಸಾಧ್ಯತೆ ಇದ್ದು, ಇದು ಎಲ್ಲ ವಯಸ್ಸಿನವರ ಮೇಲೆ ಪರಿಣಾಮ ಬೀರುವ ವೈರಸ್ ಎಂದು ವೈದ್ಯ ಲೋಕ ತಿಳಿಸಿದೆ. ನಿಮಗೆ ಈಗಾಗಲೇ ತಿಳಿದಿರೋ ಹಾಗೆ ಕಳೆದ ಎರಡು ದಿನಗಳಿಂದ ಮಾಧ್ಯಮಗಳಲ್ಲಿ ಹಾಗೂ ಸಾಮಾಜಿಕ ಜಾಲತಾಣದಲ್ಲಿ ಚೀನಾದ H M P V virus ಸುದ್ದಿಯೇ ಹೆಚ್ಚಾಗಿ ಹರಿದಾಡುತ್ತಿದೆ. ಹಾಗಾದರೆ ಈ ಸುದ್ದಿ ನಿಜಾನಾ ಅಥವಾ ಇದೊಂದು ವೈರಲ್ ಸುದ್ದಿನಾ, ಸತ್ಯ ಏನು ಅಂತ ನೋಡೋಣ ಬನ್ನಿ. ಹೌದು, ಚೀನಾದಲ್ಲಿ ಎಚ್ ಎಂ ಪಿ ವಿ ಎನ್ನುವ ಒಂದು ವೈರಸ್ ಪತ್ತೆಯಾಗಿರೋದು ನಿಜ. ಆದರೆ ಚೀನಾದಲ್ಲಿ ಅಷ್ಟೊಂದು ಆತಂಕದ ವಿಷಯವೇನೂ ಕಂಡುಬಂದಿಲ್ಲ. ಯಾಕೆಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಚೀನಾದಲ್ಲಿ ಲಾಕ್ಡೌನ್ ಮಾಡ್ತಾರಂತೆ, ಆಸ್ಪತ್ರೆಗಳಲ್ಲಿ ಜಾಗವೇ ಇಲ್ಲದಷ್ಟು ಎಚ್ ಎಂ ಪಿ ವಿ ರೋಗಿಗಳಿದ್ದಾರೆ ಎಂಬ ಸುದ್ದಿಗಳು ಹರಿದಾಡ್ತಿವೆ. ಆದರೆ ಚೀನಾದಲ್ಲಿ ಜನರು ಎಂದಿನಂತೆ ಸಾಮಾನ್ಯವಾಗಿ ಓಡಾಡುತ್ತಿದ್ದಾರೆ. ನಿತ್ಯ ಜೀವನದ ಸ್ಥಿತಿ ಹೇಗಿತ್ತೋ ಹಾಗೇ ಇದೆ ಅಂತ ಹೇಳಲಾಗಿದೆ. ಇನ್ನು ಈ ರೋಗದ ಗುಣಲಕ್ಷಣಗಳು ಹೇಗಿವೆ ಅಂತ ನೋಡೋದಾದರೆ, ಮೊದಲಿಗೆ ಕೆಮ್ಮು, ಜ್ವರ, ಮೂಗು ಕಟ್ಟುವಿಕೆ, ಉಸಿರಾಟದ ತೊಂದರೆಯಾಗುತ್ತದೆಯಂತೆ. ಸೋಂಕಿನ ಕ್ಲಿನಿಕಲ್ ರೋಗ ಗುಣಲಕ್ಷಣಗಳು ಉಲ್ಬಣಗೊಳ್ಳಬಹುದು ಅಥವಾ ನ್ಯುಮೋನಿಯಾದಂತಹ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಇದು ಉಸಿರಾಟದ ಸೋಂಕುಗಳಿಗೆ ಕಾರಣವಾಗುವ ಇತರ ವೈರಸ್ಗಳಿಗೆ ಹೋಲುತ್ತದೆ ಎಂದು ಸಹ ಹೇಳಲಾಗಿದೆ. ಇನ್ನು ಸೋಂಕಿನ ಕಾವು ಅವಧಿಯು ಮೂರರಿಂದ ಆರು ದಿನಗಳಾಗಿವೆ. ಅಂದರೆ ಜನರು ಸೋಂಕಿಗೆ ಒಳಗಾದ ಮೂರರಿಂದ ಆರು ದಿನಗಳ ನಂತರ ಇದರ ರೋಗ ಲಕ್ಷಣಗಳು ಕಂಡುಬರುತ್ತವೆ. ಎಚ್ ಎಂ ಪಿ ವಿ ಸೋಂಕನ್ನು ತಡೆಗಟ್ಟಲು ಯಾವುದೇ ನಿರ್ದಿಷ್ಟವಾದಂತಹ ಆಂಟಿಬಯೋಟಿಕ್ ಚಿಕಿತ್ಸೆ ಇಲ್ಲ ಎಂದು ಆರೋಗ್ಯ ಇಲಾಖೆ ತಿಳಿಸಿದೆ. ಇನ್ನು ಈ ಸೋಂಕಿನ ಸಿಂಪ್ಟಮ್ಸ್ ಕೂಡ ಕೋವಿಡ್ ಸಿಂಪ್ಟಮ್ಸ್ ರೀತಿಯೇ ಇದ್ದು, ಆರೋಗ್ಯ ಇಲಾಖೆ ಈಗಾಗಲೇ ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸುತ್ತಿದೆ.